ಹೊಸ ವರ್ಷ ಬಂತೆಂದರೆ ಅನೇಕ ಸಂಘ ಸಂಸ್ಥೆಗಳು, ಅದರಲ್ಲೂ ತಮ್ಮ ಸಂಸ್ಥೆಯ ಹೆಸರಿನಲ್ಲಿ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ಗ್ರಾಹಕರಿಗೆ ನೀಡುವುದು ಸಾಮಾನ್ಯ ವಿಷಯ. ಆದರೆ ಇಲ್ಲೊಂದು ಸಂಸ್ಥೆ ತನ್ನ ಹೊಸ ವರ್ಷದ ಕ್ಯಾಲೆಂಡರ್ಗೆ ಕ್ರಿಯಾಶೀಲ ಸ್ಪರ್ಶ ನೀಡಿದ್ದು ಗಮನ ಸೆಳೆಯುತ್ತಿದೆ.
ಹೊಸ ವರ್ಷ ಬಂತೆಂದರೆ ಅನೇಕ ಸಂಘ ಸಂಸ್ಥೆಗಳು, ಅದರಲ್ಲೂ ವಿಶೇಷವಾಗಿ ಹಣಕಾಸು ಸಂಸ್ಥೆಗಳು ತಮ್ಮ ಸಂಸ್ಥೆಯ ಹೆಸರಿನಲ್ಲಿ ಹೊಸ ವರ್ಷದ ಕ್ಯಾಲೆಂಡರ್ ಅನ್ನ ಗ್ರಾಹಕರಿಗೆ ನೀಡುವುದು ಸಾಮಾನ್ಯ ವಿಷಯ. ಆದರೆ ಇಲ್ಲೊಂದು ಸಂಸ್ಥೆ ತನ್ನ ಹೊಸ ವರ್ಷದ ಕ್ಯಾಲೆಂಡರ್ಗೆ ಕ್ರಿಯಾಶೀಲ ಸ್ಪರ್ಶ ನೀಡಿದೆ. ಹೌದು, ಸಾಮಾನ್ಯವಾಗಿ ನಮಗೆ ಕ್ಯಾಲೆಂಡರ್ಗಳಲ್ಲಿ ರಾಷ್ಟ್ರೀಯ ಹಬ್ಬಗಳು ಸೇರಿದಂತೆ ಎಲ್ಲಾ ಧರ್ಮದ ಪ್ರಮುಖ ಹಬ್ಬಗಳ ಮಾಹಿತಿಗಳು ಕಾಣಲು ಸಿಗುತ್ತವೆ. ಆದರೆ ತಾಲೂಕಿನ ಪ್ರತಿಷ್ಠಿತ ಸಹಕಾರಿ ಸಂಘಗಳಲ್ಲಿ ಒಂದಾದ ಎಂಜಿಎಂ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ತನ್ನ ಹೊಸ ವರ್ಷದ ಕ್ಯಾಲೆಂಡರ್ನಲ್ಲಿ ತಾಲೂಕಿನಾದ್ಯಂತ ನಡೆಯುವ ಬುಡಕಟ್ಟು ಆಚರಣೆಗಳು, ಸ್ಥಳೀಯ ಹಬ್ಬಗಳು, ಜಾತ್ರೆಗಳು, ಉತ್ಸವಗಳ ಕುರಿತಂತೆ ಅಧ್ಯಯನ ಮಾಡಿ ಮಾಹಿತಿಯನ್ನ ನೀಡಿದೆ. ಹಿಂದಿನ ವರ್ಷದ ಕ್ಯಾಲೆಂಡರ್ ಅನ್ನ ನೋಡಿದಾಗ ಹೊರ ತಾಲೂಕುಗಳಲ್ಲಿ ನಡೆಯುವ ಹಬ್ಬದ ಕುರಿತಂತೆ ಮಾಹಿತಿ ಕಾಣಸಿಕ್ಕಿತು. ಆದರೆ ಸ್ಥಳೀಯ ಸಂಸ್ಥೆಯಾಗಿ ನಮ್ಮ ಹಬ್ಬಗಳು, ಉತ್ಸವಗಳ ಕುರಿತು ಸಣ್ಣ ಮಾಹಿತಿಯೂ ಕಾಣಸಿಗದ ಕಾರಣ ಅಂದೇ ಸಿಬ್ಬಂದಿಗಳಿಗೆ ಸ್ಥಳೀಯ ಆಚರಣೆ, ಉತ್ಸವಗಳ ಕುರಿತು ಮಾಹಿತಿ ಕಲೆ ಹಾಕಲು ಹೇಳಿದ್ದೆ. ಪರಿಣಾಮವಾಗಿ ಈ ವಿನೂತನ ಕ್ಯಾಲೆಂಡರ್ ಸಿದ್ಧವಾಯಿತು ಎಂದು ಸಂಸ್ಥೆಯ ಅಧ್ಯಕ್ಷ ಈರಪ್ಪ ನಾಯ್ಕ್ ಗರ್ಡೇಕರ್ ಹೇಳುತ್ತಾರೆ.
ನಾವು MGM ಸಂಸ್ಥೆಯಿಂದ ಈ ಸಾಲಿನಲ್ಲಿ ಒಂದು ಕ್ಯಾಲೆಂಡರ್ ಪ್ರತಿ ವರ್ಷದಂತೆ ನಾವು 10 ವರ್ಷ ಆಯ್ತು ನಮ್ಮ ಸಂಸ್ಥೆಯಾಗಿ ಕ್ಯಾಲೆಂಡರ್ ಪ್ರಿಂಟ್ ಮಾಡ್ತಾ ಇದ್ದೆವು. ಕೂತು ಆಲೋಚನೆ ಮಾಡಿದಾಗ ನಾವು ಅದರಲ್ಲಿ ನೋಡಿದಾಗ ಅವರು ಪ್ರಿಂಟ್ ಮಾಡಿ ಕೊಟ್ಟಾಗ ಏನು ಬೇರೆ ಬೇರೆ ತಾಲೂಕಿನ ವಿಷಯ ಇರ್ತಿತ್ತು. ಭಟ್ಕಳದಲ್ಲಿ ಯಾವ ಹಬ್ಬ ಆದರೆ ಯಾರಿಗೂ ಗೊತ್ತಾಗಿರುವುದಿಲ್ಲ, ನಮಗೆ ಗೊತ್ತಿರುವುದಿಲ್ಲ. ಅದನ್ನು ಮನಗೊಂಡು ನಾವು ನಮ್ಮ ಸಂಸ್ಥೆ ಎಲ್ಲ ಸಿಬ್ಬಂದಿ ಹೇಳಿ ಈ ನಮ್ಮ ಗ್ರಾಮದಲ್ಲಿ ಯಾವ ಯಾವ ಜಾತ್ರೆ ಆಗ್ತದೆ, ಎಲ್ಲೆಲ್ಲಿ ಉತ್ಸವ ಆಗ್ತದೆ ಕಲೆಕ್ಟ್ ಮಾಡಿ ಅಂತ ಹೇಳಿದ್ರು. ಸಾಧ್ಯವಾದಷ್ಟು ಅವರು ಎಲ್ಲ ಕಲೆಕ್ಟ್ ಮಾಡಿದ್ದಾರೆ. ನಮಗೆ ಸಾರ್ವಜನಿಕ ವಿಷಯ ಗೊತ್ತಿಲ್ಲ, ನಮ್ಮ ಸಂಸ್ಥೆಗೆ ಗೊತ್ತಿದ್ದರಿಂದ ಈಗ ಸಾರ್ವಜನಿಕ ಸುದ್ದಿ ಆಗಲಿ ಅಂತ ನಾವು ವಾಹಿನಿ ಮೂಲಕ ತಮ್ಮ ಗಮನಕ್ಕೆ ಬರಲಿ ಅಂತ ವಾಹಿನಿಯವರ ಮೂಲಕ ನಾವು ಈ ಸುದ್ದಿಯನ್ನು ಮುಟ್ಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಮುಂದೆ ಇಂಥ ಪ್ರಯತ್ನಗಳು
ಇಂಥ ಪ್ರಯತ್ನಗಳನ್ನು ಆಗಬೇಕು, ಆಗ ಎಲ್ಲರೂ ಮಾಡಬೇಕು. ಅಂದರೆ ಎಲ್ಲ ಸಂಸ್ಥೆಯವರು ಸಹ ಅಯ್ಯೋ ನಾವು ಮಾಡಿದಂಥ ಮತ್ತೆಲ್ಲ ಸಂಸ್ಥೆಯವರು ಮಾಡ್ಬೇಕಂದ್ರೆ ನಮ್ಮೂರಿನ ಗೊತ್ತಾಗ ನಮಗೆಲ್ಲ ಗೊತ್ತಾಗ್ತದೆ ಎಲ್ಲೆಲ್ಲಿ ಜಾತ್ರೆ ಇರ್ತದೆ, ಏನೇನು ಕಾರ್ಯಕ್ರಮ ಇರ್ತದೆ, ಯಾವ ದೇವಸ್ಥಾನ ಉತ್ಸವ ಇರ್ತದೆ. ನಾವು ಧಾರ್ಮಿಕ ಬಗ್ಗೆ ಪ್ರಚಾರ ಕೊಟ್ಟಂಗೂ ಆಗ್ತದೆ, ಅವ್ರಿಗೂ ಸಹಕಾರ ಆಗ್ತದೆ, ಈ ಥರ ಹೋಗುವವರಿಗೂ ಸಹಕಾರ ಆಗ್ತದೆ. ಆ ದೇವಸ್ಥಾನಕ್ಕೆ ನಮ್ಮ ಕೈಲಾರ ಕಿರು ಸೇವೆ ಮಾಡಿದಾಗೂ ಆಗ್ತದೆ. ಅಲ್ಲಿ ಒಂದು ಕಾರ್ಯಕ್ರಮ ಅಂದರೆ ಹೋಗೇ ಹೋಗ್ತಾರೆ ನಮ್ಮ ಹಿಂದೂ ಧರ್ಮದವ್ರು. ಯಾವ್ದಾರ ಒಂದು ದೇವಸ್ಥಾನ ಕಾರ್ಯಕ್ರಮ ಗೊತ್ತಿದ್ದು ಹೋಗೇ ಹೋಗ್ತಾರೆ. ಅಲ್ಲಿ ಹೋಗಿ ಒಂದು ಕಾಣಿಕೆ ಆಗ್ತದೆ, ಅಲ್ಲಿ ಅಭಿವೃದ್ಧಿಗೂ ಸಹ ಸಹಕಾರ ಮಾಡೋದಾಗ್ತದೆ. ಸಾರ್ವಜನಿಕ ಇದ್ರ ಬಗ್ಗೆ ಗಮನ ಕೊಟ್ಟು ಆ ಸಂಸ್ಥೆಗೆ ನಮ್ಮ ಕ್ಯಾಲೆಂಡರ್ ನಮ್ಮ ಇಲ್ಲಿ ಹಬ್ಬವನ್ನು ಕ್ಯಾಲೆಂಡರ್ ಹಾಕ್ಬೇಕಂತ ತಾವು ಬಂದು ಆ ಸಂಸ್ಥೆಗೆ ಹೇಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಈ ವಿಶೇಷವಾದ ಕ್ಯಾಲೆಂಡರ್ನಿಂದಾಗಿ ಸ್ಥಳೀಯ ಹಬ್ಬಗಳನ್ನ ಮೊದಲೇ ತಿಳಿದುಕೊಂಡು ಭಾಗವಹಿಸುವ ಕುರಿತಾಗಿ ಯೋಚಿಸಲು ಸಾಧ್ಯವಾಗುವ ಕಾರಣ ಸುದ್ದಿ ತಿಳಿದ ಸ್ಥಳೀಯರು ಕ್ಯಾಲೆಂಡರ್ಗಾಗಿ ಸಂಸ್ಥೆಯ ಶಾಖೆಗಳಿಗೆ ಭೇಟಿ ನೀಡುತ್ತಿದ್ದಾರೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯಕ್, ಭಟ್ಕಳ.